ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಡ್ರಿಂಕ್ಸ್, ಹೆಲ್ದಿ ಡ್ರಿಂಕ್ಸ್ ಯಾವುದಪ್ಪ ಅಂತ ಹೇಳಿದರೆ, ಸೊ ನಾನು dry fruits shake, milk shake ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದು ಓವರ್ ನೈಟೇ ನೆನೆಸ್ಬೇಕು. ಮಾರ್ನಿಂಗು ಇದನ್ನು ಡ್ರಿಂಕ್ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗಳು ಮಾರ್ನಿಂಗು ಈ ಡ್ರಿಂಕ್ ತೊಗೊತಾರೆ. ನಾನು ಓಟ್ಸ್ ಮಿಲ್ ಅಂದರೆ ಓಟ್ಸಿಂದು ಸಲಾಡ್ ತೊಗೋತೀನಿ. ಸೊ ಮಿಕ್ಸ್ ಫ್ರೂಟ್ಸ್ ಕೂಡ ಹಾಕ್ಕೊಂಡಿರ್ತೀನಿ. ನಾನು ಯಾವ್ಯಾವುದೆಲ್ಲ ಐಟಮ್ಸ್ ತೊಗೊಂಡಿದ್ದೀನಿ ಸೊ ಮಿಲ್ಕ್ ಶೇಕ್ ಮಾಡೋದಕ್ಕೆ, ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡೋದಕ್ಕೆ ಅಂತೇಳಿ ಒಂದೊಂದಾಗಿ ಹೇಳ್ತಿದ್ದೀನಿ, ಹೇಳ್ಕೊತಾ ಹೋಗ್ತೀನಿ. ಸೊ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀನಿ ಅಂತ ಕೂಡ ನಿಮಗೆ ಹೇಳ್ತೀನಿ. ನಾನು ಒಂದು ಐದು ಖರ್ಜೂರ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು, ನನ್ನ ಮಗಳು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರಿಗೆ ಮಾಡೋದ್ರಿಂದ ಸೊ ಒಂದು ಐದು ಖರ್ಜೂರ ತೊಗೊಂಡಿದ್ದೀನಿ. ಅದು ತುಂಬಾ ಖರ್ಜೂರ ಕೂಡ ತುಂಬಾ ಒಳ್ಳೆಯದು. ಇನ್ನು ಓದುವಂಥ ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗೆ, ಚಿಕ್ಕವರಿಗೆ, ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ಟು ಖರ್ಜೂರದಲ್ಲಿದೆ. ಹಾಗಾಗಿ ಖರ್ಜೂರ ಒಂದು ಐದು ತೊಗೊಂಡಿದ್ದೀನಿ. ಇನ್ನು ಬಾದಾಮಿ ನೆನಪಿನ ಶಕ್ತಿನ ಜಾಸ್ತಿ ಮಾಡುತ್ತೆ, ಅದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಇನ್ನು ಬೆನಿಫಿಟ್ಟು ಇನ್ನೊಂದು ವೀಡಿಯೋದಲ್ಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ದು ಏನೇನು ಬೆನಿಫಿಟ್ ಇದೆ ಅಂತ ಹೇಳಿ ಪೂರ್ತಿ ಡೀಟೇಲಾಗಿ ತಿಳಿಸ್ತೀನಿ. ಇನ್ನು ಶಾರ್ಟಾಗಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಒಂದು ಹನ್ನೆರಡು ಬಾದಾಮಿ ತೊಗೊಂಡಿದ್ದೀನಿ. ಗೋಡಂಬಿ ಗೋಡಂಬಿ ಕೂಡ ಒಂದು ಹನ್ನೆರಡು, ಹತ್ತರಿಂದ ಹನ್ನೆರಡು ದ್ರಾ ತೊಗೊಂಡಿದ್ದೀನಿ. ದ್ರಾಕ್ಷಿ ತೊಗೊಂಡಿದ್ದೀನಿ. ದ್ರಾಕ್ಷಿ ಸ್ಕಿನ್ನಿಗಂತೂ ಸಿಕ್ಕಾಪಟ್ಟೆ ಒಳ್ಳೆಯದು. ಇನ್ನು ದ್ರಾಕ್ಷಿ ಓವರ್ ನೈಟ್ ಒಂದು ಹತ್ತು ಹನ್ನೆರಡು ದ್ರಾಕ್ಷಿನ ನೀರಲ್ಲಿ ನೆನೆಸ್ಬಿಟ್ಟು, ಇನ್ನು ಅದನ್ನು ಮಾರ್ನಿಂಗ್ ನೀರು ಕುಡಿದ್ಬಿಟ್ಟು ಅದನ್ನು ಕೂಡ ದ್ರಾಕ್ಷಿ ತಿಂದುಬಿಟ್ರೆ ಸ್ಕಿನ್ ಅಂತೂ ತುಂಬಾ ಗ್ಲೋ ಆಗುತ್ತೆ. ಇನ್ನು ಬ್ಲಡ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನಾನು ಸೂರ್ಯಕಾಂತಿ ಬೀಜ ಅಂದರೆ ಸನ್ಫ್ಲವರ್ ಅವನ್ನು ತೊಗೊಂಡಿದ್ದೀನಿ. ಇನ್ನು ಇದು ಪಂಪ್ಕಿನ್ ಅಂತಾರಲ್ಲ, ಪಂಪ್ಕಿನ್ ಸೀಡ್ಸು, ಇದನ್ನು ಕೂಡ ಒಂದು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಇದು ವಾಟರ್ ಮೆಲನ್ನು ಸೀಡ್ಸು, ಇದನ್ನು ಕೂಡ ಒಂದು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟನ್ನು ನಾನು ಮಿಲ್ಕ್ ಶೇಕಿಗೆ ತೊಗೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆ ಇನ್ನು ಪಿಸ್ತಾ ತೊಗೊಂಡಿದ್ದೀನಿ. ಇದು ಪಿಸ್ತಾನು ಒಂದು ಹತ್ತರಿಂದ ಹನ್ನೆರಡು ತೊಗೊಂಡ್ರೆ ಸಾಕು. ಸೊ ನಾನು ಈ ಪಿಸ್ತಾನ ತೊಗೊಂಡ್ರೆ ಸಾಕು. ನಾನು ಒಂದು ನೈನ್ ತೊಗೊಂಡಿದ್ದೀನಿ, ಯಾಕೆಂದರೆ ಇದು ಇಬ್ಬರೇ ಅಲ್ವಾ. ಸೊ ಇದರಲ್ಲಿ ಪಿಸ್ತದಲ್ಲಿ ಎರಡು ಥರ ಇರುತ್ತೆ. ಸಾಲ್ಟ್ ಮಿಕ್ಸ್ ಮಾಡಿರೋಂತಹ ಪಿಸ್ತಾ ಕೂಡ ಸಿಗುತ್ತೆ, ವಿತೌಟ್ ಸಾಲ್ಟ್ ಹಾಕಿರೋದು ಅಂದರೆ ಉಪ್ಪು ಹಾಕಿಲ್ಲ ಇಲ್ದಂದು ತ ಒಂಥರ ಪಿಸ್ತಾ ಸಿಗುತ್ತೆ. ಉಪ್ಪು ಹಾಕದೇ ಇರೋಂಥ ಪಿಸ್ತಾ ತೊಗೋಬೇಕು, ಯಾಕೆಂದರೆ ನಾವು ಡ್ರಿಂಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತೀವಲ್ವ, ಸೊ ಅದು ಉಪ್ಪುಪ್ಪಾಗಲ್ಲ, ಒಂಥರ ಸ್ವೀಟ್ನೆಸ್ ಎಲ್ಲ ಹೋಗ್ಬಿಡುತ್ತೆ ಉಪ್ಪು ಹಾಕಿದಾಗ. ಸೊ ತುಂಬಾ ಸಾಲ್ಟ್ ಇರುತ್ತೆ, ಸ್ವಲ್ಪ ಬೇಕು ಸ್ವೀಟಿಗೆ, ಸ್ವಲ್ಪ ಸಾಲ್ಟ್ ಹಾಕಿದರೆ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಕೊಡುತ್ತೆ. ಬಟ್ ತುಂಬಾ ಸಾಲ್ಟ್ ಇರುತ್ತೆ ಅಲ್ವಾ ಪಿಸ್ತದಲ್ಲಿ, ಸೊ ಅದನ್ನು ನೋಡಿಬಿಟ್ಟು ತೊಗೋಬೇಕು. ಇದನ್ನು ನಾನು ಇಷ್ಟೆಲ್ಲ ಐಟಮ್ಸ್ ತೊಗೊಂಡಿದ್ದೀನಿ. ಬೆಳಗ್ಗೆ ಬೇಕಿದ್ದರೆ ಒಂದು ಬನಾನ ಹಾಕ್ಕೋಬೋದು. ಇಷ್ಟನ್ನು ಓವರ್ ನೈಟ್ ನೆನೆಸ್ತೀನಿ. ಇನ್ನು ನಾನು ಓಟ್ಸ್ ಜೊತೆ ಇವನ್ನು ಕೂಡ ನೆನೆಸ್ತೀನಿ, ಅಂದರೆ ಬೇರೆ ಬೇರೆ ಇಟ್ಕೊಂಡೇ ನೆನೆಸ್ತೀನಿ, ಹಾಕ್ಕೊಡೋಕೆ ಚೆನ್ನಾಗಾಗಲ್ಲ ಅಂತ ಹೇಳಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಸೊ ಒಂದು ನಾಲ್ಕು, ನನ್ನೊಬ್ಳಿಗಲ್ವ, ನಾಲ್ಕು ಪಿಸ್ತಾ ತೊಗೊಂಡಿದ್ದೀನಿ. ಹಾಗೆ ಸೇಮ್ ಏನು ಐಟಮ್ಸ್ ತೊಗೊಂಡಿದ್ದೀನಿ ಅದೇ ಸನ್ಫ್ಲವರ್ ಸೀಡ್ಸ್ ಕೂಡ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ. ನಂಗೆ ಒಂದು ಆರು ಸಾಕು ಅಂತ ಹೇಳಿ ಬಾದಾಮಿ ಒಂದು ಆರು ತೊಗೊಂಡಿದ್ದೀನಿ. ಇನ್ನು ದ್ರಾಕ್ಷಿ, ಗೋಡಂಬಿ, ಹಾಗೆಯೇ ಸೇಮ್ ಪಂಪ್ಕಿನ್ ಸೀಡ್ಸು, ಇನ್ನು ವಾಟರ್ ಮೆಲನ್ ಸೀಡ್ಸು ಎಲ್ಲನೂ ತೊಗೊಂಡಿದ್ದೀನಿ. ಇದನ್ನು ಪ್ರತಿಯೊಂದನ್ನು ಕೂಡ ಎಲ್ಲನೂ ಕೂಡ ನಮಗೆ ಒಂದು ವೆಯ್ಟ್ ಲಾಸ್ ಮಾಡೋರ್ಗಾಗಿರ್ಬೋದು, ಇನ್ನು ಸುಸ್ತು, ಕೈಕಾಲು ನೋವು, ಮೈ ನೋವು ಅಂತಾರಲ್ಲ ಅವರಿಗಾಗಿರ್ಬೋದು. ಇತ್ತೀಚೆಗೆ ಒಂದು ಒಂದು ಎಲ್ದಿ ಫುಡ್ ತೊಗೋಬೇಕು ಅಂತ ಹೇಳಿದರೆ ಎಲ್ಲನೂ ಮೆಡಿಷನ್ ಹಾಕೇ ತರಕಾರಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು ಎಲ್ಲನೂ ಬೆಳೀತಾರೆ. ಬಟ್ ನನಗೆ ಇದರಲ್ಲಿ ಎಂಥ ದ್ರಾಕ್ಷಿನೂ ಕೂಡ ತೊಗೊಂಡಿದ್ದೀನಲ್ವ, ಪ್ರತಿಯೊಂದನ್ನು ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಮತ್ತೆ ಏನು ಅಂತ ಗೊತ್ತು ಅಂತ ನಾನು ಹೇಳ್ತಾ ಇಲ್ಲ. ಇನ್ನು ಖರ್ಜೂರ ಹಾಕಬೇಕು, ಮಾರ್ನಿಂಗ್ ಹಾಕ್ತೀನಿ ಖರ್ಜೂರ, ಮಾರ್ನಿಂಗ್ ಖರ್ಜೂರ ಆ್ಯಡ್ ಮಾಡ್ತೀನಿ. ಏಕೆಂದರೆ ಇವಾಗ ಆದರೆ ತುಂಬ ನೆಂದೋಗ್ಬಿಡುತ್ತೆ ನನ್ನ ನೀರಲ್ಲಿ ಹಾಕ್ತೀನಲ್ವ, ಅದಕ್ಕೆ ಇದು ಜ್ಯೂಸಿಗಾದರೆ ಓಕೆ. ಇನ್ನು ಇದಕ್ಕೆ ಅಂದರೆ ಸರಿ ಆಗಲ್ಲ ನನಗೆ ಅಂತೇಳಿ ಇದು ಬೇರೆ ಅದು ಬೇರೆ ನೆನೆಸ್ತೀನಿ. ಇವಿಷ್ಟು ಇನ್ನೇನಿಲ್ಲ, ನೀರಲ್ಲಿ ಹಾಕಬೇಕು, ಹಾಲಲ್ಲೂ ಕೂಡ ಹಾಕ್ತಾರೆ. ಸೊ ನನ್ನ ಮಗಳು ನಾನೇ ಎಲ್ಲ ಹಾಕ್ತೀನಿ ಅಂತೇಳಿ, ಸೊ ಮಕ್ಳಿಗೆ ಈ ಥರ ಎಲ್ಲ ಇಷ್ಟ ಅಲ್ವಾ, ಈ ರೀತಿ ಪ್ರಿಪೇರ್ ಮಾಡಬೇಕು ನಾನು ರಾತ್ರಿನೇ ಅಂದಾಗ ನನ್ನ ಮಗಳು ಅಲ್ಲಿ ಎಂಟ್ರಿ ಕೊಟ್ಟೇ ಕೊಡ್ತಾಳೆ. ಸೊ ಹಾಗಾಗಿ ಎಲ್ಲನೂ ಕೂಡ ಒಂದು ಬೌಲ್ಗೆ ಹಾಕ್ಬಿಟ್ಟು ನಾನು ಇದಕ್ಕೆ ನೀರು ಹಾಕಿ ನೆನೆಸ್ತೀನಿ. ಯಾಕಂದರೆ ಸೊ ಹಾಲಲ್ಲೂ ಕೂಡ ನೆನೆಸ್ತಾರೆ, ಬಟ್ ಕೆಲವೊಂದು ಸತಿ ಇವಾಗ ಹಾಲು ಒಂದೊಂದು ವಾತಾವರಣಕ್ಕೆ ಸೆಟ್ ಆಗಲ್ಲ, ಸೆಟ್ ಆಗಲ್ಲ ಅನ್ನೋಕ್ಕಿಂತ ಡೇಂಜರು ಅಂದರೆ ಕೆಟ್ಟೋಗ್ಬಿಡುತ್ತೆ ಒಂದೊಂದು ಸತಿ. ದ್ರಾಕ್ಷಿ ಕೂಡ ಇರುತ್ತಲ್ಲ ಅದರಲ್ಲಿ ಹುಳಿ ಹುಳಿ, ಬಟ್ ನಾನೊಂದು ಸರಿ ಹಾಕಿದ್ದೆ. ಸೊ ಅದು ಯಾಕೋ ಹುಳಿ ಇತ್ತಲ್ವ ದ್ರಾಕ್ಷಿ, ಅದು ಒಡೆದು ಒಡೆದು ಥರ ಕಾಣಿಸ್ತಾ ಇತ್ತು. ಸೊ ಅದು ಯಾಕೋ ನನ್ನ ಮಗಳಿಗೂ ನನಗೂ ನಮ್ಮ ಮನೆಯವ್ರಿಗೂ ಯಾಕೋ ಲೈಕ್ ಆಗಲಿಲ್ಲ. ಹಾಗಾಗಿ ನಾನು ನೀರಲ್ಲೇ ನೆನೆಸ್ತೀನಿ. ಈ ನೀರು ಕೂಡ ಯೂಸ್ ಮಾಡ್ಕೊತೀನಿ, ಕುಡಿಯೋ ನೀರೇ ಹಾಕಿ. ಯಾಕೆ ಅಂದರೆ ಸೊ ಈ ನೀರನ್ನು ಕೂಡ ಯೂಸ್ ಮಾಡಿ ನಾವು ಜ್ಯೂಸ್ ಮಾಡ್ಬೋದು, ಸೊ ಶೇಕ್ ಮಾಡ್ಬೋದು. ಹಾಗೆ ಇದನ್ನು ಕೂಡ ಒಂದು ಬೇರೆ ಬೌಲಲ್ಲಿ ಅದನ್ನು ಸೇಮ್ ಸಪ್ರೇಟ್ಗೆ ಹಾಕ್ಬಿಟ್ಟು ನೆನೆಸ್ತೀನಿ. ನಾನು ಯಾವ ಓಟ್ಸ್ ತೊಗೊತೀನಿ ಅಂತೇಳಿ ಮಲ್ಟಿಗ್ರೈನ್ ಓಟ್ಸ್ ತೊಗೊತೀನಿ. ಓಟ್ಸಲ್ಲಿ ವೀಟು, ಆಗಿರ್ಬೋದು, ಓಟ್ಸು, ಬಾರ್ಲೆ, ರಾಗಿ, ಫ್ಲೆಕ್ಸ್ ಸೀಡ್ಸು ಪ್ರತಿಯೊಂದೂ ಕೂಡ ಇದರಲ್ಲಿರುತ್ತೆ. ನಾನು ಒಂದು ಸತಿ ಹಿಂಗೆ ಹೋದಾಗ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಓಟ್ಸಿಂದು. ನಾನು ಹಿಂಗೆ ಹೋದಾಗ ಸೊ ಓಟ್ಸು ನಾರ್ಮಲ್ ಓಟ್ಸೇ ನಾನು ಯೂಸ್ ಮಾಡ್ತಿದ್ದು, ಪ್ಲೈನ್ ಓಟ್ಸು. ಆಮೇಲೆ ಒಂದು ಸತಿ ಹೋದಾಗ ಸೊ ಇದು ನೋಡಿದೆ, ಟೇಸ್ಟ್ ಮಾಡೋಣ ಅಂತೇಳಿ ಮಲ್ಟಿಗ್ರೇನಿಂದು. ಏಕೆಂದರೆ ಎಲ್ಲ ಕೆಲವೊಂದು ಸೀಡ್ಸು ಕೆಲವೊಂದು ಸತಿ ಸಿಗೋದೇ ಇಲ್ಲ ನನಗೆ ಹೋದಾಗ. ಹಂಗಾಗಿ ಸ್ಟಾಕ್ ಇಟ್ರೂ ತುಂಬ ಸ್ಟಾಕ್ ಇಡಲ್ಲ ನಾನು, ಫ್ರೆಶ್ಶಾಗೆ ತಗೊಂಡು ಯೂಸ್ ಮಾಡೋದು. ಹಾಗಾಗಿ ಇದೊಂಥರ ನಂಗೆ ವರ್ತು ಅನ್ನಿಸ್ತು, ತುಂಬ ಚೆನ್ನಾಗೂ ಅನ್ನಿಸ್ತು. ಏಕೆಂದರೆ ಎಲ್ಲನೂ ಇದರಲ್ಲೇ ಇರುತ್ತಲ್ಲ, ಮತ್ತೇನು ಹಾಕೋದಿರಲ್ಲ. ಆದರೂ ಇನ್ನಿಷ್ಟು ಏನು ಅದರಲ್ಲಿ ಇರಲ್ವಲ್ಲ ಆ ಐಟಮ್ಸ್ ಅಷ್ಟೇ ಹಾಕಿರ್ತೀನಿ. ಇನ್ನು ನಾನು ತೊಗೊಂಡಿರೋಂತಹ ಐಟಮ್ಸು ನನ್ನ ಒಂದು ಓಟ್ಸು ಮಿಕ್ಸ್ ಸಲಾಡ್ಗೆ, ಸೊ ಆ ಫ್ರೂಟ್ಸ್ ಕೂಡ ಹಾಕ್ತೀನಿ, ಹಾಗಾಗಿ ಸಲಾಡ್ ಅಂತ ಹೇಳಿದೆ ಅಷ್ಟೇ. ಸೊ ಇದನ್ನು ಕೂಡ ನೀರು ಹಾಕ್ಬಿಟ್ಟು ಅದ್ರ ಜೊತೆ ಒಂದು ಕಾಮ್ ಕಸ್ತೂರಿ ಬೀಜ ಅಂತಾರಲ್ಲ, ಅದನ್ನು ಒಂದು ಸ್ಪೂನ್ ಹಾಕ್ತೀನಿ. ಅದನ್ನು ಒಂದು ಒಂದು ಸ್ಪೂನ್ ಪೂರ್ತಿ ಹಾಕಲ್ಲ, ಒಂದು ಅರ್ಧ ಸ್ಪೂನ್ ಅಷ್ಟೇ ಹಾಕ್ತೀನಿ. ಇನ್ನುಳಿದವೆಲ್ಲ ಇರುತ್ತೆ, ಮತ್ತೇನು ಎಕ್ಸ್ಟ್ರಾ ಆ್ಯಡ್ ಮಾಡಲ್ಲ ನಾನು, ಇಷ್ಟೇ. ಕೆಲವೊಂದು ಸತಿ ಯಾವಾಗ ತಗೊತೀನಿ ಅಂದರೆ ಆಯ್ಲಿ ಫುಡ್ ನಾನು ಬೆಳಗ್ಗೆ ಮಾರ್ನಿಂಗ್ ಏನಾದರೂ ಪಡ್ಡು, ದೋಸೆ ಈ ಥರ ತುಂಬ ಆಯಿಲ್ ಯೂಸ್ ಮಾಡಿ ಮಾಡೋ ಅಂಥದ್ದು ಏನಾದರೂ ಇದ್ದರೆ ಮಾಡ್ತೀನಿ. ಇದಕ್ಕೂ ಕೂಡ ಕುಡಿಯೋ ನೀರನ್ನೇ ಸ್ವಲ್ಪ ಹಾಕಿ ಅದು ಮುಳುಗೋವಷ್ಟು ಸಾಕು, ತುಂಬ ನೀರು ಬೇಡ, ಮತ್ತು ನೀರು ನೀರಾಗಿಬಿಡುತ್ತೆ. ಬೆಳಗ್ಗೆ ಹಾಲು ಕೂಡ ಹಾಕ್ತೀವಲ್ವ, ಹಾಲು ಇದನ್ನು ಹಾಲಲ್ಲೇ ನೆನೆಸ್ಬೋದು, ಬಟ್ ನಾನು ನೆನೆಸಲ್ಲ ಅಷ್ಟೇ. ಇನ್ನು ಎರಡನ್ನೂ ಕೂಡ ಓವರ್ ನೈಟು ನೆನೆಸ್ತೀನಿ. ಇದನ್ನು ನೀರಲ್ಲಿ ಹಾಕಿ, ಇದನ್ನು ನೀರಲ್ಲಿ ಹಾಕಿ ಎರಡನ್ನೂ ಕೂಡ ಒಂದು ಓವರ್ ನೈಟ್ ನೆನೆಸ್ಬಿಟ್ರೆ ಬೆಳಗ್ಗೆ ನಮಗೆ, ಅವಳಿಗೆ, ನಮ್ಮ ಹಸ್ಬೆಂಡ್ಗೆ ಇನ್ನು ಡ್ರಿಂಕ್ಸ್ ರೆಡಿ ಆಗುತ್ತೆ. ಇನ್ನು ನನಗೆ ಓಟ್ಸಿಂದು ರೆಡಿ ಆಗುತ್ತೆ. ಈ ಓಟ್ಸ್ ಮಾತ್ರ ತುಂಬ ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ ಇದು, ಬಟ್ ನಾನು ಯೂಸ್ ಮಾಡಿ ನನಗೆ ತುಂಬಾ ಇಷ್ಟ ಕೂಡ ಆಯಿತು. ಯಾರಿಗಾದರೂ ಬೇಕಿತ್ತು ಅಂತ ಹೇಳಿದರೆ ಇದು ಕೇಳಿ ಎಲ್ಲಿ ಸಿಗುತ್ತೆ ಏನು ಅಂತ ಹೇಳಿ ಹೇಳ್ತೀನಿ, ಇಲ್ಲಾಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ. ಸೊ ನಿಮಗೇನಾದರೂ ಸಿಕ್ತು, ಅವೈಲೇಬಲ್ ಇತ್ತು ಅಂದರೆ ಯೂಸ್ ಮಾಡಿ. ಇದು ಯಾವ ರೀತಿ ಇರುತ್ತೆ ಓಟ್ಸ್ ಅಂತಲೂ ತೋರಿಸ್ತೀನಿ ನೋಡಿ. ಈ ರೀತಿ ಕೆಲವೊಂದು ಪ್ಲೈನ್ ಓಟ್ಸ್ ಇರುತ್ತೆ, ಕೆಲವೊಂದು ಓಟ್ಸು ಅಂದರೆ ರೋಸ್ಟ್ ಮಾಡಿರೋಂತಹ ಓಟ್ಸು ಕೂಡ ಮಿಕ್ಸ್ ಇರುತ್ತೆ. ಇಲ್ಲಿ ರಾತ್ರಿಯೇ ನೋಡಿ ಈ ರೀತಿ ಇರುತ್ತೆ. ಒಂದು ಮೂರು ಸ್ಪೂನು ಇದರಲ್ಲಿ ಒಂದು ಮೊಸರು ಹಾಕ್ತೀವಲ್ವ, ಆ ಥರ ಸ್ಪೂನಲ್ಲಿ ಒಂದು ಮೂರು ಸ್ಪೂನು ಒಂದು ಬಾಕ್ಸಲ್ಲಿ ತಗೊಳ್ತೀನಿ ನಾನು. ಈ ಮೂರನ್ನು ಕೂಡ ಮಾರ್ನಿಂಗ್ ಮಾ ಇವಾಗಲೇ ಏನು ನೀರು ಹಾಲು ಏನೂ ಹಾಕಲ್ಲ, ಒನ್ ಒನ್ ಅವರ್ ನೆನೆದ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ ಇದು, ಮೆತ್ತಗಾಗುತ್ತೆ. ಇನ್ನು ಬೆಳಗ್ಗೆಗೆ ಅಷ್ಟೇ ಇದು ತೊಗೊಳೋದು, ಇವಾಗ ಏನು ಹಾಕಲ್ಲ. ಹಣ್ಣು ಆ್ಯಪಲ್ ಆಗಲಿ ಬನಾನ ಆಗಲಿ, ಒಂದು ಬನಾನ ಹಾಕ್ಕೊತೀನಿ. ಈ ಒಂದು ಪೂರ್ತಿ ಆ್ಯಪಲ್ ಏನು ಹಾಕೋನಲ್ಲ, ಒಂದು ಕಾಲು ಭಾಗ ಆ್ಯಪಲ್ ಹಾಕಿದರೆ ಅದೆಲ್ಲ ಇದು ಕೂಡ ನೆಂದಿರುತ್ತೆ, ಹಾಲು ಕೂಡ ಇರುತ್ತೆ, ಹಾಗಾಗಿ ಸಾಕಾಗುತ್ತೆ ನನಗೆ. ಒಂದು ಅರ್ಧ ಬೌಲು, ಅರ್ಧ ಬಾಕ್ಸ್ ಆಗುತ್ತೆ ನೋಡಿ. ಹಾಲು ಜೇನುತುಪ್ಪ ಹಾಕೋದು ಮಿಸ್ ಆಯ್ತು. ಸ್ವೀಟ್ಗೋಸ್ಕರ ನಾನೊಂದು ಎರಡು ಸ್ಪೂನು ಜೇನುತುಪ್ಪ ಹಾಕ್ಕೋತೀನಿ, ಹಾಲು ಹಾಕ್ಕೋತೀನಿ. ಸೊ ವಿಡಿಯೋ ಮಾಡಬೇಕಾದ್ರೆ ಸ್ಕಿಪ್ ಆಗಿಬಿಡ್ತು. ಇದನ್ನು ಕೂಡ ಒಂದು ಒಂದು ಗಂಟೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕಾಸ್ತೀನಲ್ಲ, ಬಿಸಿ ಹಾಲೇ ಹಾಕ್ಬಿಡ್ತೀನಿ. ಇದೊಂದು ಗಂಟೆ ನೆನೆಸ್ಬಿಡ್ತೀನಿ. ನೆನೆಸಿದ್ರೆ ಕರೆಕ್ಟಾಗಿ ಅದು ಓಟ್ಸ್ ಎಲ್ಲ ನೆಂದಿರುತ್ತೆ. ಇನ್ನು ನೆಕ್ಸ್ಟು ಇದನ್ನು ಜ್ಯೂಸ್ಗೆ ರೆಡಿ ಮಾಡ್ಕೊತೀನಿ. ಏಕೆಂದರೆ ಹಾಲು ಕಾಸಿ ಅದಕ್ಕೆ ಹಾಕಿದ ತಕ್ಷಣವೇ ಇನ್ನು ಜ್ಯೂಸು ಈ ಖರ್ಜೂರ ನೆಂದಿರುತ್ತಲ್ಲ, ಚೆನ್ನಾಗಿ ತುಂಬ ಚೆನ್ನಾಗಿ ನೆಂದಿರುತ್ತೆ. ಅದರಲ್ಲಿ ಬೀಜ ಇರುತ್ತೆ, ಅದು ಮಿಕ್ಸರಲ್ಲಿ ಮತ್ತು ಬ್ಲೇಡು ಕಟ್ಟಾಗಿಬಿಡುತ್ತೆ. ಸೊ ನೋಡಿ ಹುಷಾರಲ್ಲಿ ತೆಗೀರಿ. ಅಂದರೆ ನೈಟೇ ತೆಗಿಬೇಕಿತ್ತು, ಬಟ್ ನಾನು ವೀಡಿಯೋ ಮಾಡೋ ಇದರಲ್ಲಿ ತೆಗಿಲಿಲ್ಲ. ಸೊ ಅದನ್ನು ಕೂಡ ಎಲ್ಲ ಬೀಜನೂ ತೆಗೆದ್ಬಿಟ್ಟು ಅದನ್ನು <coughs> ಸಾರಿ ಎಲ್ಲನೂ ಚೆನ್ನಾಗಿ ನೆಂದಿರುತ್ತೆ. ಇನ್ನು ಒಂದು ಮಿಕ್ಸರ್ ಜಾರ್ ತಗೊಂಡು ಇದನ್ನು ನೀರು ಸಮೇತನೇ ಹಾಕಬೇಕು. ನೀರು ಸಮೇತ ಅಂದರೆ ಇದರಲ್ಲೆಲ್ಲ ಡ್ರೈ ಫ್ರೂಟ್ಸಿಂದ ಅಂಶ ಎಲ್ಲ ಇರುತ್ತೆ, ಅದರಲ್ಲಿ ನೀರು ವೇಸ್ಟ್ ಮಾಡಬೇಡಿ. ತುಂಬ ನೀರು ಅನ್ನಿಸ್ತು ಸ್ಮೂದಿ ಥರ ಮಾಡ್ಕೋಬೋದು, ಇಲ್ಲ ಜ್ಯೂಸ್ ಥರನಾದರೂ ಮಾಡ್ಕೋಬೋದು. ಸೊ ಅದು ನೀರು ಮಾತ್ರ ಚೆಲ್ಲಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ, ಕುಡೀರಿ, ತೊಂದರೆ ಇಲ್ಲ, ಹೆಲ್ತಿಗೆ ಬೆನಿಫಿಟ್ ಇದೆ. ಅದರಿಂದನೂ ಒಂದು ಬನಾನ ಹಾಕ್ತೀನಿ ತಿಕ್ನೆಸ್ಗೋಸ್ಕರ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಗಟ್ಟಿನೂ ಬರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಬನಾನ ಕೂಡ ಆ್ಯಡ್ ಮಾಡಿಬಿಟ್ಟು, ಸೊ ನೀರೇನು ಹಾಕಲ್ಲ, ಇದರಲ್ಲೇ ನೀರಿದೆ ಅಲ್ವಾ, ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾಗ ಹೇಗಾಗುತ್ತೆ ಅಂತಲೂ ಕೂಡ ತೋರಿಸ್ತೀನಿ, ಬನ್ನಿ ನೋಡಿ. ಈ ಥರ ಚೆನ್ನಾಗಿ ಅಂದರೆ ಪೌಡ್ರ್ ಪೌಡ್ರ್ ಥರ ಕಾಣ್ತಾ ಇರುತ್ತೆ. ಒಂದು ಅರ್ಧ ಆದಮೇಲೆ ಇದಕ್ಕೆ ನಿಮಗೆ ಬೇಕು ಅಂದರೆ ಹಾಲು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀರಾದರೂ ಹಾಕ್ಕೋಬೋದು. ನಾನು ಸೊ ಇಲ್ಲಿ ಒಂದು ಅರ್ಧ ಲೋಟ ಹಾಲು ಹಾಕ್ತೀನಿ. ಅರ್ಧ ಲೋಟ ಹಾಲು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸಿ ಮಾಡ್ತೀನಿ. ಚೆನ್ನಾಗಿ ಅದು ಸ್ಮೂತ್ ಆಗಬೇಕು. ಬಾಯಲ್ಲಿ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ ಡ್ರೈ ಫ್ರೂಟ್ಸು ಮಧ್ಯೆ ಮಧ್ಯೆ ಬಂದು ಜಕ್ಕಂತ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಸೊ ನನ್ನ ಮಗಳು ಮಾರ್ನಿಂಗು ಕುಡಿಬೇಕಾದ್ರೆ ಅವಳಿಗೇನು ನಡುವೆ ನಡುವೆ ಸಿಗಬಾರ್ದು, ಬೇಗ ಬೇಗ ಕುಡಿದ್ಬಿಡ್ಬೇಕು ಅವಳು. ಹಾಗಾಗಿ ಅವಳಿಗೆ ಇದಾಗಬಾರ್ದು ಅಂತ ಹೇಳಿ ಸ್ವಲ್ಪ ಸಣ್ಣಕ್ಕೆ ಮಾಡಿದೆ. ನಮ್ಮ ಹಸ್ಬೆಂಡ್ ಕೂಡ ಅವಳಿಗೆ ಅಡ್ಜಸ್ಟ್ ಆಗಬೇಕಲ್ಲ, ಇನ್ನೇನಿಲ್ಲ. ಫೈನಲಿ ಈ ರೀತಿ ರೆಡಿ ಆಯಿತು. ಸ್ವೀಟ್ ಬೇಕು ಅಂದರೆ ನೀವು ಒಂದು ಎರಡು ಸ್ಪೂನು ಬೆಲ್ಲನಾದರೂ ಹಾಕ್ಕೋಬೋದು, ಸಕ್ಕರೆ ಯೂಸ್ ಮಾಡಬೇಡಿ, ಬೆಲ್ಲನಾದರೂ ಹಾಕ್ಕೊಳ್ಳಿ, ಇಲ್ಲ ಎರಡು ಸ್ಪೂನ್ ಜೇನುತುಪ್ಪನಾದರೂ ಹಾಕ್ಕೊಳ್ಳಿ. ಸೊ ರೆಡಿ ಆಯಿತು. ನೋಡೋಣ ಟೇಸ್ಟ್, ಇವಳು ಏನಾದರೂ ಕೇಳ್ತಾಳ ಸ್ವೀಟ್ಗೆ ಅಂತ ಹೇಳಿ ಕೊಟ್ಟೆ. ಎದ್ಬಿಟ್ಟು ಅಲ್ಲೇ ಫ್ರೆಶ್ ಅಪ್ ಆಗಿ ಬಂದಳು. ಇದನ್ನು ಖಾಲಿ ಹೊಟ್ಟೆಗೆ ಕೊಟ್ಟರೆ ತುಂಬ ಬೆನಿಫಿಟ್ ಇದೆ. ನನ್ನ ಮಗಳು ಖಾಲಿ ಹೊಟ್ಟೆಗೆ ತಗೋತಾಳೆ. ಸ್ವಲ್ಪ ಸ್ವೀಟ್ ಬೇಕು, ಕಡಿಮೆ ಆಯಿತು ಅಂದ್ಲು. ಟೂ ಸ್ಪೂನು ಎಂಥ ಜೇನುತುಪ್ಪ ಹಾಕಿ ಕೊಟ್ಟೆ. ಇನ್ನು ಇದ್ರ ಕೂಡ ನೆಂದಿತ್ತು, ಇದನ್ನು ಕೂಡ ನಾನು ಸ್ಕಿಪ್ ಮಾಡಿಬಿಟ್ಟೆ. ಆ್ಯಪಲ್ ಆಗಲಿ ಬನಾನ ಕಟ್ ಮಾಡಿ ಹಾಕ್ಕೊಳೋದನ್ನ. ಇದು ಒಂದು ವೀಡಿಯೋ ಮಾಡ್ಬೇಕಾದ್ರೆ ಮಾರ್ನಿಂಗ್ ತುಂಬ ಸಿಕ್ಕಾಪಟ್ಟೆ ಹೆವಿ ಆಗಿಬಿಡುತ್ತೆ ಕೆಲಸ, ಎಲ್ಲರೂ ಬೇಗ ಹೋಗೋರೆ ಅಲ್ವಾ.
ಡ್ಯೂಟಿ, ಇವ್ರನ್ನ ಡ್ಯೂಟಿ ಹೋಗಬೇಕು. ಸೊ ಸೇಮ್ ಟೈಮ್ ಒಂದು ಅರ್ಧ ಗಂಟೆ ಗ್ಯಾಪ್ ಆಗುತ್ತೆ. ಇವಳು ಎಂಟು ಗಂಟೆ ಸ್ಕೂಲ್ ಇರೋದ್ರಿಂದ ಎಲ್ಲನೂ ಪ್ರಿಪೇರ್ ಮಾಡೋದು ನಾನು ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಕೆಲವೊಂದು ಸತಿ ಸ್ಕಿಪ್ ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ. ಫೈನಲ್ ಏನಿಲ್ಲ, ಅದೇನು ಪುಟ್ಟ ಮಿಸ್ಟೇಕ್ ಅಲ್ಲ, ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ. ಇನ್ನು ಫೈನಲಿ ಇದು ರೆಡಿ ಆಯಿತು. ನನ್ನ ಓಟ್ಸು ಇದು ಟಿಫನ್ಗೆ ತೊಗೊಂಡ್ಬಿಡ್ತೀನಿ. ಇದನ್ನು ತೊಗೊಂಡು ಮತ್ತೆ ಟಿಫನ್ ತಗೊಳಲ್ಲ ನಾನು. ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರು ಈ ರೀತಿ ನೀವು ಇದಿಷ್ಟು ಒಂದು ಅರ್ಧ ಬೌಲ್ ತೊಗೊಳ್ಳಿ. ತೊಗೊಂಡು ಮತ್ತೆ ಒಂದು ಹನ್ನೆರಡು ಗಂಟೆ, ನೀವು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಒಳಗೆ ಇದನ್ನು ಒಂದು ಅರ್ಧ ಬೌಲ್ ತೊಗೊಂಡ್ರಿ ಅಂತ ಹೇಳಿದರೆ ಹನ್ನೆರಡು ಗಂಟೆಗೆ ಒಂದು ಯಾವ್ದಾದ್ರು ಫ್ರೂಟ್ಸ್ ತೊಗೊಂಡ್ರೆ ಸಾಕು. ಇದರಲ್ಲೇ ಎಲ್ಲ ಕ್ಯಾಲ್ಶಿಯಮು, ವಿಟಮಿನು ಎಲ್ಲ ಥರ ಇರೋದ್ರಿಂದನೇ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಉಪವಾಸ ಅಂತ ಏನು ಅನಿಸಲ್ಲ. ಓಟ್ಸ್ ಇರೋದ್ರಿಂದ ಹೊಟ್ಟೆ ಕೂಡ ತುಂಬಿದ ಥರ ಅನಿಸುತ್ತೆ. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಬೆಸ್ಟ್ ರೆಮಿಡಿ ರೆಸಿಪಿ ಅಂತಲೂ ಕೂಡ ಇದನ್ನ ಹೇಳ್ಬೋದು. ಇನ್ನು ಫೈನಲಿ ಇದು ಕೂಡ ನಮ್ಮ ಮನೆಯವ್ರಿಗೂ ಒಂದು ಲೋಟ ಕೊಟ್ಬಿಟ್ಟು, ಅವಳಂತೂ ಆ್ಯಕ್ಚುಲಿ ಮತ್ತೆ ಸ್ವೀಟ್ ಹಾಕಿಸ್ಕೊಂಡು ನನ್ನ ಮಗಳು ಕುಡಿದ್ಲು. ಇನ್ನು ನಮ್ಮ ಮನೆಯವ್ರಿಗೆ ನನಗೆ ರೆಡಿ ಆಯಿತು. ಸೊ ನಾನು ಇದು ತಿಂತೀನಿ, ಇವ್ರಿಗೂ ಕೂಡ ಖಾಲಿ ಹೊಟ್ಟೆಲಿ ಕೊಡ್ತೀನಿ. ಅವ್ರೇನು ವೆಯ್ಟ್ ಲಾಸ್ ಮಾಡಬೇಕಂತ ಏನಿಲ್ವಲ್ಲ, ಅವ್ರು ಖಾಲಿ ಹೊಟ್ಟೆಗೆ ಇದನ್ನು ಅವ್ರ ಹೆಲ್ತಿಗೋಸ್ಕರ ಕುಡಿತೀನಿ ಕೊಡ್ತೀನಿ. ಇನ್ನು ನಾನು ಇದು ತಿಂತೀನಿ. ವಿಡಿಯೋ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಮಾರ್ನಿಂಗು ಈ ರೀತಿ ಒಂದು ಹೆಲ್ದಿ ಹೆಲ್ದಿಯಾಗಿ ನಮ್ಮ ಬಾಡಿಗೆ ತೊಗೊಳೋದ್ರಿಂದ, ನಮ್ಮ ಹೊಟ್ಟೆಗೆ ತೊಗೊಳೋದ್ರಿಂದ, ಹೊಟ್ಟೆ ಚೆನ್ನಾಗಿದ್ದರೆ ಮಾತ್ರ ನಮ್ಮ ಆರೋಗ್ಯ ಆಗಲಿ ತುಂಬ ಚೆನ್ನಾಗಿರುತ್ತೆ. ಇವಾಗಿನ ಕಾಲದಲ್ಲಿ ಮನುಷ್ಯನಿಗೆ ಆರೋಗ್ಯ ತುಂಬಾ ಅಂದರೆ ತುಂಬ ಮುಖ್ಯ. ಮಕ್ಕಳ ಆರೋಗ್ಯ ಅಂತಲ್ಲ, ಪ್ರತಿಯೊಬ್ಬರು ದೊಡ್ಡವರಿಂದ ಇರ್ಬೋದು, ಚಿಕ್ಕ ಮಕ್ಕಳು ಇರ್ಬೋದು, ಇನ್ನು ಏಜ್ ಆದವ್ರು ಇರ್ಬೋದು, ಪ್ರತಿಯೊಬ್ಬರಿಗೂ ಆರೋಗ್ಯ ತುಂಬಾ ಅಂದರೆ ತುಂಬ ಮುಖ್ಯ ಆಗಿರುತ್ತೆ. ಸೊ ನಾವು ಚೆನ್ನಾಗಿದ್ರೇ ತಾನೇ ನಮ್ಮ ದುಡಿಮೆ, ನಮ್ಮ ಜೀವನ ಮುಂದೆ ನಮ್ಮ ಮಕ್ಕಳು, ಸಂಸಾರ ಎಲ್ಲ ಚೆನ್ನಾಗಿರೋದು. ಅದೆಲ್ಲ ಚೆನ್ನಾಗಿರಬೇಕು ಅಂದರೆ ಮೊದಲು ನಾವು ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು. ಸೊ ಈ ರೀತಿ ಒಂದು ಎಲ್ದಿ ಎಲ್ದಿ ಫುಡ್ ಸ್ಟೈಲ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಆದಷ್ಟು ಜ ಅಂದರೆ ಅನ್ಎಲ್ದಿ ಫುಡ್ಡನ್ನ ನಾವು ಅವಾಯ್ಡ್ ಮಾಡ್ಕೋತಾ ಈ ರೀತಿ ನಾವು ಮನೇಲೇ ಪ್ರಿಪೇರ್ ಮಾಡಿದಂತಹ ಎಲ್ದಿ ಐಟಮ್ಸ್, ಅಂದರೆ ಒಂದು ಆರೋಗ್ಯಕ್ಕೆ ಉಪಯೋಗ ಅಂತ ಆಗೋಂತಹ ಐಟಮ್ಸ್ಗೆ ನಾವು ಯೂಸ್ ಮಾಡಬೇಕು. ಅನ್ನೆಸೆಸರಿ ಅಮೌಂಟನ್ನ ನಾವು ಖರ್ಚು ಮಾಡೋದು ಆ ಥರ ಎಲ್ಲ ಬಿಟ್ಬಿಟ್ಟು ಇನ್ನು ಬ್ಯೂಟಿಗೋಸ್ಕರನೇ ನಾವು ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾ ಇರ್ತೀವಿ. ಸೊ ಈ ರೀತಿಯೇ ಎಲ್ಲ ಐಟಮ್ಸ್ ಹಾಕ್ಕೊಂಡು ನಾವು ಮನೇಲೇ ಮಾಡ್ಕೊಂಡು ಕುಡಿಯೋದ್ರಿಂದ ನಾವು ಎಕ್ಸ್ಟ್ರಾ ಯಾವುದೋ ಕೆಮಿಕಲ್ ಐಟಮ್ಸ್ ತೊಗೊಂಬಂದು ನಮ್ಮ ಫೇಸಿಗೆ ಟ್ರೈ ಮಾಡೋ ಅಂಥ ಅವಶ್ಯಕತೆ ಇರಲ್ಲ. ಈ ಡ್ರಿಂಕ್ ಆಗಿರ್ಬೋದು, ಈ ಸಲಾಡ್ ಆಗಿರ್ಬೋದು, ಇನ್ನು ಓಟ್ಸು, ಸೊ ಓಟ್ಸ್ ಮಿಕ್ಸ್ ಅಂತಲೇ ಇಟ್ಕೊಳ್ಳಿ. ಸೊ ಪ್ರತಿಯೊಂದನ್ನು ಈ ರೀತಿ ನಾವು ಡೈಲಿ ಒಂದು ಖಾಲಿ ಹೊಟ್ಟೆಲಿ ತೊಗೊಳೋದ್ರಿಂದ ತುಂಬ ಬರ್ ಅಂದರೆ ಒಂದೇ ಸರಿಗೆ ರಿಸಲ್ಟ್ ಕೊಡೋಲ್ಲ, ನಿಧಾನ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಇನ್ನೂ ಈ ಥರ ವೀಡಿಯೋಸ್ ಏನಾದರೂ ನಿಮಗೆ ಇಷ್ಟ ಆಯಿತು, ಯಾವುದೆಲ್ಲ ರೆಸಿಪಿ ಏನಾದರೂ ಬೇಕಿತ್ತು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಮರೆಯದೆ ಕಮೆಂಟ್ ಹಾಕಿ. ಈ ವಿಡಿಯೋ ಕೂಡ ಏನು ಅನ್ನಿಸ್ತು ಅಂತ ಹೇಳಿ ಕೂಡ ನೀವು ಶೇರ್ ಮಾಡ್ಕೊಳ್ಳಿ. ಮಿಸ್ಟೇಕ್ ಏನಾದರೂ ತಪ್ಪಾಗಿ ಹೇಳಿದ್ರೇ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೆಕ್ಸ್ಟ್ ವಿಡಿಯೋಗೆ. Thank you.